ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? SN Kannada ಚಾನಲ್ಗೆ ಸ್ವಾಗತ. ಈಗೀಗ ಮಾರ್ಕೆಟ್ ಅಲ್ಲಿ ಸಿಗುವಂತಹ ಪ್ರತಿ ವಸ್ತು ಕೂಡ ಕಲಬೆರಕೆ ಆಗಿರುತ್ತೆ. ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ನಕಲಿ ಬಾದಾಮಿ ಹಾವಳಿ ಜಾಸ್ತಿ ಆಗಿದೆ. ಇದನ್ನ ತಿನ್ನೋದ್ರಿಂದ ಆರೋಗ್ಯಕ್ಕೆ ಪ್ರಯೋಜನ ಆಗೋದಕ್ಕಿಂತ ಹಾನಿ ಆಗೋದೇ ಹೆಚ್ಚು. ಹಾಗಾದ್ರೆ ಮಾರ್ಕೆಟ್ ಅಲ್ಲಿ ಸಿಗುವಂತಹ ನಕಲಿ ಬಾದಾಮಿಯನ್ನ ಗುರುತಿಸೋದು ಹೇಗೆ? ಹೆಚ್ಚಿನವರು ಪ್ರತಿದಿನ ಬಾದಾಮಿ ತಿನ್ನುವಂತ ಅಭ್ಯಾಸವನ್ನ ರೂಢಿಸ್ಕೊಂಡಿರ್ತಾರೆ. ವಿಶೇಷವಾಗಿ ಈ ಚಳಿಗಾಲದಲ್ಲಿ ಇಮ್ಯುನಿಟಿಯನ್ನ ಹೆಚ್ಚಿಸ್ಕೊಳ್ಳೋದಕ್ಕೋಸ್ಕರ ಬಾದಾಮಿಯನ್ನ ತಿನ್ನಲಾಗತ್ತೆ. ಪ್ರತಿದಿನ ಬಾದಾಮಿಯನ್ನ ತಿನ್ನೋದ್ರಿಂದ ದೇಹಕ್ಕೆ ಸಾಕಷ್ಟು ಪೋಷಕಾಂಶಗಳು ದೊರೀತವೆ. ರೋಗ ನಿರೋಧಕ ಶಕ್ತಿ ಹೆಚ್ಚೋದ್ರಿಂದ ಚಳಿಗಾಲದಲ್ಲಿ ಕಾಡುವಂತಹ ಕೆಲವೊಂದು ಆರೋಗ್ಯ ಸಮಸ್ಯೆಗಳಿಂದ ಪರಿಹಾರವನ್ನ ಕಂಡುಕೊಳ್ಬಹುದು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಬಾದಾಮಿಯಲ್ಲೂ ಕೂಡ ಕಲಬೆರಕೆ ಶುರುವಾಗಿದೆ. ನಕಲಿ ಬಾದಾಮಿ ಹಾವಳಿ ಮಾರ್ಕೆಟ್ ಅಲ್ಲಿ ಜೋರಾಗಿದೆ.
ಮಾರ್ಕೆಟ್ ಅಲ್ಲಿ ಸಿಗುವಂತಹ ಅನೇಕ ಪ್ರಾಡಕ್ಟ್ಗಳು ಕಲಬೆರಕೆಯಿಂದ ಇದೆ. ಕೊನೆಗೆ ಬಾದಾಮಿಯನ್ನ ಕೂಡ ಕಲಬೆರಕೆ ಮಾಡಿ ಮಾರಾಟವನ್ನ ಮಾಡ್ತಿದ್ದಾರೆ. ಕೆಲವೊಮ್ಮೆ ಬಾದಾಮಿಯಲ್ಲಿ ಕೆಮಿಕಲ್ಸ್ ಮತ್ತೆ ಆರ್ಟಿಫಿಷಿಯಲ್ ಕಲರ್ ಅನ್ನ ಬಳಸಲಾಗುತ್ತೆ. ಬಾದಾಮಿ ಮಾರಾಟವನ್ನ ಹೆಚ್ಚು ಮಾಡೋದಕ್ಕೋಸ್ಕರ, ಅವುಗಳು ಆಕರ್ಷಕವಾಗಿ ಕಾಣುವಂತೆ ಮಾಡೋದಕ್ಕೋಸ್ಕರ ಮಾರಾಟಗಾರರು ಹೈಡ್ರೋಜನ್ ಪೆರಾಕ್ಸೈಡ್, ಬ್ಲೀಚಿಂಗ್ ಏಜೆಂಟ್ ಹೀಗೆ ಹಾನಿಯಾಗುವಂತಹ ಕೆಮಿಕಲ್ಗಳನ್ನ ಬಳಸ್ತಾರೆ. ಬಾದಾಮಿಯ ಬಣ್ಣವನ್ನ ಹೆಚ್ಚು ಮಾಡೋದಕ್ಕೋಸ್ಕರ ಕೆಮಿಕಲ್ಸ್ ಗಳನ್ನ ಬಳಸಲಾಗುತ್ತೆ. ಆದ್ರೆ ಇದು ಬಾದಾಮಿಯಲ್ಲಿರುವಂತಹ ನ್ಯಾಚುರಲ್ ಕ್ವಾಲಿಟಿ ಹಾಗೇನೆ ಪೌಷ್ಟಿಕಾಂಶದ ಅಂಶವನ್ನ ಕಡಿಮೆ ಮಾಡುತ್ತೆ. ಈ ರೀತಿ ಕಲಬೆರಕೆ ಆಗಿರುವಂತಹ ಬಾದಾಮಿಯನ್ನ ನಾವು ತಿಂದಾಗ, ಅವುಗಳು ನಮ್ಮ ದೇಹವನ್ನ ಪ್ರವೇಶಿಸಿದಾಗ ಜೀರ್ಣಾಂಗ ವ್ಯವಸ್ಥೆ, ಯಕೃತ್ತು ಮತ್ತೆ ಮೂತ್ರಪಿಂಡಗಳ ಮೇಲೆ ಕೆಟ್ಟ ಪರಿಣಾಮವನ್ನ ಬೀರುತ್ತೆ. ಹಾಗಾಗಿ ಬಾದಾಮಿಯನ್ನ ಖರೀದಿ ಮಾಡೋ ಮೊದಲು ಅದು ಒಳ್ಳೆಯದಾ ಅಥವಾ ತುಂಬಾ ಕೆಮಿಕಲ್ಗಳಿಂದ ಕಲಬೆರಕೆ ಆಗಿದೆಯಾ ಅನ್ನೋದನ್ನ ಕಂಡುಹಿಡ್ಕೊಳ್ಳೋದಕ್ಕೆ ಒಂದು ಪ್ರಯತ್ನವನ್ನ ಮಾಡ್ಬೇಕು. ನಕಲಿ ಬಾದಾಮಿಯನ್ನ ಗುರುತಿಸೋದಕ್ಕೆ ಕೆಲವೊಂದು ಟ್ರಿಕ್ಸ್ ಇದೆ. ಅಂದ್ರೆ ಈಗ ನಿಜವಾದ ಬಾದಾಮಿ, ನ್ಯಾಚುರಲ್ ಬಾದಾಮಿ ಆಗಿದ್ರೆ ಅದು ಸ್ವಲ್ಪ ಉದ್ದ ಮತ್ತೆ ದುಂಡಗಿನ ಆಕಾರವನ್ನ ಹೊಂದಿರುತ್ತೆ. ಹಾಗೇನೆ ತಿಳಿ ಕಂದು ಅಥವಾ ಗಾಢ ಕಂದು ಬಣ್ಣದಲ್ಲಿರುತ್ತೆ. ಅದೇ ನಕಲಿ ಬಾದಾಮಿ ಆಗಿದ್ರೆ ಅವುಗಳ ಗಾತ್ರ ಏನಿರುತ್ತೆ ಡಿಫ್ರೆಂಟ್ ಇರುತ್ತೆ. ಹಾಗೇನೆ ಬಣ್ಣ ಕೂಡ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ನ್ಯಾಚುರಲ್ ಬಾದಾಮಿ ಆಗಿದ್ರೆ ಆ ಬಾದಾಮಿಯನ್ನ ತಿಂದಾಗ ಸ್ವಲ್ಪ ಸಿಹಿ ಮತ್ತೆ ಕೆನೆ ರುಚಿಯನ್ನ ಹೊಂದಿರುತ್ತೆ. ಅದೇ ಕಲಬೆರಕೆ ಬಾದಾಮಿಯನ್ನ ತಿಂದಾಗ ಅದು ಸ್ವಲ್ಪ ಕಹಿಯ ರುಚಿಯನ್ನ ಹೊಂದಿರುತ್ತೆ. ಬಾದಾಮಿಯನ್ನ ನೀರಿನಲ್ಲಿ ಕೆಲವು ಗಂಟೆಗಳ ಕಾಲ ನಾವು ನೆನೆಸಿಟ್ಟಾಗ ಅವುಗಳ ಸಿಪ್ಪೆಯನ್ನ ಸುಲಭವಾಗಿ ಸುಲಿಯೋದಿಕ್ಕೆ ಬರತ್ತೆ. ಆದ್ರೆ ನಕಲಿ ಬಾದಾಮಿ ಸಿಪ್ಪೆಗಳು ಅಷ್ಟು ಸುಲಭವಾಗಿ ಬಿಡಿಸೋದಿಕ್ಕೆ ಸಾಧ್ಯ ಆಗೋದಿಲ್ಲ. ನ್ಯಾಚುರಲ್ ಆಗಿರುವಂತಹ ಬಾದಾಮಿಯನ್ನ ಕೈಯಲ್ಲಿ ಉಜ್ಜಿದಾಗ ಅವುಗಳಿಂದ ಸ್ವಲ್ಪ ಎಣ್ಣೆ ಅಂಶ ಬಿಡುಗಡೆ ಆಗತ್ತೆ. ಅದೇ ನಕಲಿ ಬಾದಾಮಿಯನ್ನ ಕೈಯಲ್ಲಿ ಗಟ್ಟಿಯಾಗಿ ಪುಡಿ ಮಾಡೋದ್ರಿಂದ ಹೆಚ್ಚು ಎಣ್ಣೆ ಉತ್ಪತ್ತಿ ಆಗೋದಿಲ್ಲ.
ಈ ವಿಧಾನಗಳಿಂದ ಬಾದಾಮಿ ಅಸಲಿಯ ಅಥವಾ ನಕಲಿಯ ಅಂತ ತಿಳ್ಕೊಳ್ಬಹುದು. ಬಾದಾಮಿ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದರಲ್ಲಿ protein, magnesium, vitamin A, fibre ಮತ್ತೆ ಆರೋಗ್ಯಕರ ಕೊಬ್ಬುಗಳಿವೆ. ಬಾದಾಮಿಯನ್ನ ರಾತ್ರಿ ಇಡೀ ನೆನೆಸಿ ಹಾಗೇನೆ ಬೆಳಿಗ್ಗೆ ತಿನ್ನೋದ್ರಿಂದ ಸಾಕಷ್ಟು ಪೋಷಕಾಂಶಗಳು ನಮ್ಗೆ ಬಾದಾಮಿಯಿಂದ ದೊರೀತದೆ. ಅದರಲ್ಲೂ ಮಧುಮೇಹ ಇರುವವರು ಬಾದಾಮಿಯನ್ನ ತಿನ್ನೋದ್ರಿಂದ ರಕ್ತದಲ್ಲಿರುವಂತಹ ಸಕ್ಕರೆ ಮಟ್ಟವನ್ನ ನಿಯಂತ್ರಣದಲ್ಲಿ ಇಡಬಹುದು. ಹಾಗೇನೆ ಬ್ಲಡ್ ಪ್ರೆಷರ್ ಅನ್ನ ಕಂಟ್ರೋಲ್ ಅಲ್ಲಿ ಕೂಡ ಇಡೋದಿಕ್ಕೆ ಈ ಬಾದಾಮಿ ಸಹಾಯ ಮಾಡುತ್ತೆ. ಬಾದಾಮಿಯನ್ನ ತಿನ್ನೋದ್ರಿಂದ ನಾವು ಬೇಗನೆ ತೂಕವನ್ನ ಕಳೆದುಕೊಳ್ಬಹುದು, ಹಸಿವನ್ನ ಕೂಡ ಕಡಿಮೆ ಮಾಡುತ್ತೆ. ಹಾಗೇನೆ ನಮ್ಮ ವೆಯ್ಟ್ ಲಾಸ್ ಮಾಡೋದಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ಇಷ್ಟೆಲ್ಲ ಪ್ರಯೋಜನ ಇರುವಂತಹ ಬಾದಾಮಿಯನ್ನ ಕಲಬೆರಕೆ ತಿಂದಾಗ ನಮ್ಮ ಆರೋಗ್ಯದ ಮೇಲೆ ವ್ಯತಿರಿಕ್ತವಾದ ಪರಿಣಾಮ ಬೀರಬಹುದು. ಹಾಗಾಗಿ ಎಚ್ಚರದಿಂದ ಇರೋದು ಉತ್ತಮ.